ನಮಸ್ಕಾರ ಎಲ್ರಿಗೂ, ನಾನು ಹರೀಶ್, ನೀವು ನೋಡ್ತಾ ಇದ್ದೀರಾ LNT Kannada. Single ಫೇಸ್ನ ಮೋಟ್ರ್ ಅಂದರೆ ಅರ್ಧ HP ಇರ್ಬೋದು, 1 HP ಇರ್ಬೋದು ಅಥವಾ 2 HP ಕೂಡ ಇರ್ಬೋದು. ಈ ಮೋಟ್ರ್ಗಳನ್ನ ರನ್ ಮಾಡಬೇಕಾದ್ರೆ ಕೆಪಾಸಿಟರ್ಗಳು ಬೇಕೇ ಬೇಕು. ಅಂದರೆ ನೋಡಿ, ಇದು capacitor. ಈ ಥರದ ಕೆಪಾಸಿಟರ್ಗಳು ಮೋಟ್ರ್ ರನ್ ಆಗೋದಕ್ಕೆ ಅಥವಾ ಮೋಟ್ರ್ ಸ್ಟಾರ್ಟ್ ಆಗೋದಕ್ಕೆ ಖಂಡಿತವಾಗ್ಲೂ ಬೇಕಾಗುತ್ತೆ. ಇವತ್ತಿನ ವಿಡಿಯೋದಲ್ಲಿ ಈ ಕೆಪಾಸಿಟರ್ನಲ್ಲಿ ಒಂದು ಕ್ಷಣಕ್ಕೆ ಅಂದರೆ ಒಂದು ಸೆಕೆಂಡಿಗೆ ಎಷ್ಟು ವ್ಯಾಟ್ ಸ್ಟೋರೇಜ್ ಆಗುತ್ತೆ ಅನ್ನೋದನ್ನ ಇವತ್ತಿನ ವಿಡಿಯೋದಲ್ಲಿ ನೋಡೋಣ. ನೀವೇನಾದರೂ ಮೊದಲನೇ ಸರಿ ನನ್ನ ಚಾನಲ್ನ ನೋಡ್ತಿದ್ರೆ ದಯವಿಟ್ಟು ಚಾನಲ್ನ subscribe ಮಾಡಿ. 92%ನಷ್ಟು ಜನ subscribe ಮಾಡ್ದೇನೆ ನೋಡ್ತಾ ಇದ್ದೀರಾ, ದಯವಿಟ್ಟು subscribe ಮಾಡಿ. ನೀವು ವಿಡಿಯೋ ನೋಡ್ತಿರೋರೆಲ್ಲ subscribe ಮಾಡಿದರೆ ನನಗೂ ಕೂಡ ಮುಂದಕ್ಕೆ ಹೆಚ್ಚಿನ ವಿಡಿಯೋಗಳನ್ನ ಮಾಡೋದಕ್ಕೆ ಒಂಥರ ಸ್ಫೂರ್ತಿ ಇರುತ್ತೆ. ಅಂದರೆ ಸಬ್ಸ್ಕ್ರೈಬರ್ ಜಾಸ್ತಿ ಆಗ್ತಿದ್ದಂಗೆ ಮುಂದೆ ಹೆಚ್ಚು ಹೆಚ್ಚು ವಿಡಿಯೋಗಳನ್ನ ಮಾಡೋದಕ್ಕೆ ನಮಗೂ ಕೂಡ ಒಂಥರ ಸ್ಫೂರ್ತಿಯಾಗಿರುತ್ತೆ. ಹಾಗೆ ವಿಡಿಯೋ ನೋಡ್ತಿರೋರೆಲ್ಲ ದಯವಿಟ್ಟು subscribe ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿ ಬೆಲ್ ಐಕನ್ ಇದನ್ನು ಕ್ಲಿಕ್ ಮಾಡಿ ಆಲ್ ನೋಟಿಫಿಕೇಶನ್ನ ಸೆಲೆಕ್ಟ್ ಮಾಡಿ. ಅವಾಗ ನಾನು ಅಪ್ಲೋಡ್ ಮಾಡುವಂಥ ಪ್ರತಿಯೊಂದು ವಿಡಿಯೋಗಳ ನೋಟಿಫಿಕೇಶನ್ಸ್ ನಿಮಗೆ ಬರ್ತಾ ಇರುತ್ತೆ. ನೀವು ಯಾವುದೇ ವಿಡಿಯೋನು ಕೂಡ ಮಿಸ್ ಆಗದೆ ನೋಡ್ಬೋದು. ಬನ್ನಿ ವಿಡಿಯೋದ ಕಡೆ ಹೋಗೋಣ. ಆಗಲೇ ಹೇಳಿದೆ, ಮೋಟ್ರ್ ರನ್ ಆಗಬೇಕಾದ್ರೆ ಅಥವಾ ಸ್ಟಾರ್ಟಿಂಗ್ ಆಗಬೇಕಾದ್ರೆ ಈ ಥರದ ಕೆಪಾಸಿಟರ್ಗಳು ಬೇಕು ಅಂತ. ಈ capacitor ಹೇಗೆ ವರ್ಕ್ ಆಗುತ್ತೆ ಅಂದರೆ, ಒಂದು ಮೋಟ್ರ್ ರನ್ ಆಗಬೇಕಾದ್ರೆ, ಅಂದರೆ ಸಿಂಗಲ್ ಫೇಸ್ ಮೋಟ್ರ್ ಮಾತ್ರ ನಾನು ಹೇಳ್ತಾ ಇದ್ದೀನಿ, ತ್ರೀ ಫೇಸಿಂದ ಅಲ್ಲ. ತ್ರೀ ಫೇಸಿಂದ ಮೋಟ್ರ್ ರನ್ ಆಗೋದಕ್ಕೆ ಈ ಕೆಪಾಸಿಟರ್ಗಳ ಅವಶ್ಯಕತೆ ಇಲ್ಲ. ಅದರಲ್ಲಿ ಏನಿದ್ರು ಕಾಂಟ್ಯಾಕ್ಟರ್ ಮೂಲಕ ರನ್ ಆಗುತ್ತೆ. ಅದು ಹೇಗೆ ಅನ್ನೋದನ್ನ ಬೇಕಾದ್ರೆ ನಾನು ಮುಂದಿನ ವಿಡಿಯೋದಲ್ಲಿ ತಿಳಿಸ್ತೀನಿ. ನಿಮಗೆ ಬೇಕಿದ್ರೆ ಅದ್ರ ಬಗ್ಗೆ ಕಮೆಂಟ್ ಮಾಡಿ, ನಾನು ನೋಡೋಣ ಮುಂದಕ್ಕೆ ವಿಡಿಯೋಗಳನ್ನ ಮಾಡ್ತೀನಿ. ಆದರೆ ಈ ಸಿಂಗಲ್ ಫೇಸ್ನ ಮೋಟ್ರ್ಗಳು ರನ್ ಆಗಬೇಕಾದ್ರೆ ಈ ಕೆಪಾಸಿಟರ್ಗಳು ಬೇಕೇ ಬೇಕು. ಮೋಟ್ರ್ ರನ್ ಆಗೋದಲ್ಲ, ಮೊದಲು ಸ್ಟಾರ್ಟ್ ಆಗೋದಕ್ಕೂ capacitor ಬೇಕು. ನೀವು ಆಲ್ಮೋಸ್ಟ್ ಅಬ್ಸರ್ವ್ ಮಾಡಿರ್ಬೋದು, ನಿಮ್ಮ ಮನೆಗಳಲ್ಲಿ ಏನಾದರೂ ಮೋಟ್ರ್ ಇದ್ರೆ ಆ ಸ್ಟಾರ್ಟರ್ನ ಬಾಕ್ಸ್ನಲ್ಲಿ ಅಂದರೆ ಅರ್ಧ HP, 1 HP, 1.5 HPಗೆಲ್ಲ ಬರಲ್ಲ. 2 HP ಮೇಲ್ಗಡೆಗೆ 2 ಅಥವಾ 2.5 HP single phase motor ಏನಿರುತ್ತೆ, ಅಥವಾ 1.5, 2 HP, 2.5 HP ಈ ಥರದ ಮೋಟ್ರ್ಗಳಲ್ಲಿ 3 ಕೆಪಾಸಿಟರ್ಗಳನ್ನ ಕೊಟ್ಟಿರ್ತಾರೆ. 3 ಕೆಪಾಸಿಟರ್ಗಳಿರುತ್ತೆ ಈ ಥರದ. ಒಂದು 50 MFD ಇರುತ್ತೆ, ಇನ್ನೊಂದು 90 ಇರುತ್ತೆ ಅಥವಾ 100 ಇರುತ್ತೆ. ಈ ಥರದ MFDಗಳನ್ನ ಒಂದೊಂದಕ್ಕೆ ಒಂದೊಂದು ಇದಕ್ಕೆ ತಕ್ಕಾಗೆ ಒಂದು ಕೆಪಾಸಿಟರ್ಗಳ ಆಯಾ ಇದಕ್ಕೆ ಕೆಪಾಸಿಟಿ ತಕ್ಕಂಗೆ ಕೊಟ್ಟಿರ್ತಾರೆ. ಅಂದರೆ ಅದು ಮೋಟ್ರು ಇನ್ನು ಒಂದು ಫಸ್ಟ್ ಹೇಳ್ಬೇಕಾದ್ರೆ ನಿಮಗೆ ಒಂದು capacitor ಏನಿದೆ, ಈ ಇದು 50 MFD capacitor. ಈ capacitor ಏನಿದೆ, ಉದಾಹರಣೆಗೆ ಹೇಳ್ತಾ ಇದ್ದೀನಿ, ಈ capacitor ಮೋಟ್ರನ್ನ ಸ್ಟಾರ್ಟ್ ಮಾಡುತ್ತೆ. ಸ್ಟಾರ್ಟಿಂಗ್ಗೋಸ್ಕರ ಈ ಕೆಪಾಸಿಟರ್ನ ಯೂಸ್ ಮಾಡಿರ್ತಾರೆ. ಇನ್ನು ನೆಕ್ಸ್ಟ್ ಇನ್ನೊಂದು ಅಂದರೆ 90 ಇರ್ಬೋದು, 100 ಇರ್ಬೋದು, ಈ ಥರದ MFD ಕೆಪಾಸಿಟರ್ಗಳು ಮೋಟ್ರು ರನ್ ಆಗೋದಕ್ಕೆ ಕೊಟ್ಟಿರ್ತಾರೆ. ಆಯಾ ಮೋಟ್ರನ್ನ ಒಂದು ಕೆಪಾಸಿಟಿಗೆ ತಕ್ಕ ಹಾಗೆ ಕೆಪಾಸಿಟರ್ಗಳನ್ನ ಕೊಟ್ಟಿರ್ತಾರೆ. ಆದರೆ ಈ ಕೆಪಾಸಿಟರ್ಗಳಲ್ಲಿ ಒಂದು ಕ್ಷಣಕ್ಕೆ ಅಂದರೆ ಒಂದು ಸೆಕೆಂಡಿಗೆ ಎಷ್ಟು ವ್ಯಾಟ್ ಸ್ಟೋರೇಜ್ ಆಗುತ್ತೆ ಅನ್ನೋದನ್ನ ಚೆಕ್ ಮಾಡಬೇಕು.
ಅದಕ್ಕೆ ನೋಡಿ, 100 ವ್ಯಾಟ್ನ ಮಾಮೂಲಿ ಬಲ್ಬನ್ನ ತಗೊಂಡಿದ್ದೀನಿ. ಹಾಗೆ 60 ವ್ಯಾಟ್ನ ಬಲ್ಬ್ ಇದೆ, ಹಾಗೆ 40 ವ್ಯಾಟ್ನ ಬಲ್ಬ್ ಕೂಡ ಇದೆ, ಹಾಗೆಯೇ 5 ವ್ಯಾಟ್ನ LED bulb ಇದೆ, 5 ವ್ಯಾಟ್ನ LED bulb ಇದೆ. ಈ ಬಲ್ಬ್ಗಳ ಮುಖಾಂತರ ಕೆಪಾಸಿಟರ್ನಲ್ಲಿ ಎಷ್ಟು ವ್ಯಾಟ್ ಸ್ಟೋರೇಜ್ ಆಗುತ್ತೆ ಅಂತ ಚೆಕ್ ಮಾಡೋಣ. ಇವಾಗ ಒಂದೊಂದಾಗಿ ಚೆಕ್ ಮಾಡೋಣ. ಫಸ್ಟಿಗೆ 100 ವ್ಯಾಟ್ನ ಬಲ್ಬ್ನ ತಗೊಳ್ತೀನಿ ನಾನು. ಇದೆಲ್ಲ ಪಕ್ಕಕ್ಕಿರಲಿ. ನೋಡಿ, 100 ವ್ಯಾಟ್ನ ಬಲ್ಬ್ನ ಚೆಕ್ ಮಾಡ್ತಾ ಇದ್ದೀನಿ. ಜಸ್ಟ್ ಇಲ್ಲಿ ಶಾರ್ಟ್ ಆಯ್ತಷ್ಟೇ ಬಿಟ್ಟರೆ ಈ 100 ವ್ಯಾಟ್ನ ಬಲ್ಬ್ ಅಂದರೆ 100 ವ್ಯಾಟ್ನ ಬಲ್ಬು ಉರಿಲಿಲ್ಲ, ಇದಕ್ಕೆ ಪವರ್ ತಗೊಳ್ಳಿಲ್ಲ. ಓಕೆ, ಬದಿಗಿಡ್ತೀನಿ. ಇವಾಗ 60 ವ್ಯಾಟ್ನ ಬಲ್ಬು, ಇದನ್ನು ಚೆಕ್ ಮಾಡ್ತೀನಿ. ಇದು ಕೂಡ ಉರಿಲಿಲ್ಲ, ಜಸ್ಟ್ ಅಲ್ಲಿಗೆ ಸ್ಪಾರ್ಕ್ ಆಯಿತು, ನಿಂತೋಗ್ಬಿಡ್ತು. ಅಂದರೆ 60 ವ್ಯಾಟ್ನ ಬಲ್ಬ್ಗೂ ಕೂಡ ಇದರ ವ್ಯಾಟ್ ಅಂದರೆ ಪವರ್ ಸಾಕಾಗಲಿಲ್ಲ. ಇವಾಗ 40 ವ್ಯಾಟ್ನ ಬಲ್ಬನ್ನ ತಗೊಳ್ತಾ ಇದ್ದೀನಿ. ಈ 40 ವ್ಯಾಟ್ನ ಬಲ್ಬ್ಗೆ ಸಾಕಾಗುತ್ತೆ ಇಲ್ವೋ ನೋಡೋಣ. ಸ್ಪಾರ್ಕ್ ಆಯಿತು. ಹಾಂ, ಅಬ್ಸರ್ವ್ ಮಾಡಿದ್ರಾ? ಈ ಲೈಟಲ್ಲಿ ಈ 40 ವ್ಯಾಟ್ನ ಬಲ್ಬಿಗೆ ಜಸ್ಟ್ ಲೈಟಾಗಿ ಸ್ಪಾರ್ಕ್ ಆಯಿತು, ಅಂದರೆ ಲೈಟಾಗಿ ಕರೆಂಟ್ ಬಂದು ಹೋಯ್ತು, ಪವರ್ ಬಂದು ಹೋಯ್ತು. ನೆಕ್ಸ್ಟ್ ಇನ್ನೊಂದ್ಸರಿ ಟೆಸ್ಟ್ ಮಾಡಿ ತೋರಿಸ್ತೀನಿ ನಿಮಗೆ. ನೋಡಿ, ಕರೆಕ್ಟಾಗಿ ಅಬ್ಸರ್ವ್ ಮಾಡಿ. ಓಕೆ, ಇದಕ್ಕೆ ಪವರ್ ಬಂದೋಯ್ತು. ಅಂದರೆ 40 ವ್ಯಾಟ್ನ ಈ ಇದರಲ್ಲಿ ಅಂದರೆ ಒಂದು ಕ್ಷಣಕ್ಕೆ ಈ ಕೆಪಾಸಿಟರ್ನಲ್ಲಿ, ಒಂದು ಸೆಕೆಂಡಿಗೆ ಈ ಕೆಪಾಸಿಟರ್ನಲ್ಲಿ 40 ವ್ಯಾಟ್ ಸ್ಟೋರೇಜ್ ಆಗುತ್ತೆ ಅಂತ ಆಯಿತು. ಓಕೆನಾ? ಇವಾಗ 5 ವ್ಯಾಟ್ನ LED ಇದೆ. ಆ 40 ವ್ಯಾಟ್ ಅಂತೂ ತೀರಾ ಕಮ್ಮಿ ಬ್ರೈಟ್ನೆಸ್ ಬಂತು, ಕಮ್ಮಿ ಪವರಲ್ಲಿ ಬ್ರೈಟ್ನೆಸ್ ಬಂತು. ಅಂದರೆ ಸಿಂಗಲ್ ಫೇಸ್ ಇದ್ದಾಗ ನಿಮ್ಮ ಮನೇಲಿ ಏನಾದರೂ ಈ ಏನಿದೆ ಈ ಟಂಗ್ಸ್ಟನ್ ಇರುವಂಥ ಬಲ್ಬ್ ಏನಿದೆ, ಇದ್ರ ಒಳಗಿರುವಂಥ ತಂತಿ ಟಂಗ್ಸ್ಟನ್ ತಂತಿ ಅಂತ ಕರಿತೀವಿ.
ಇದ್ರ ಬಗ್ಗೆನೂ ಕೂಡ ನಿಮಗೆ ಮಾಹಿತಿ ಬೇಕು ಅಂತಾದರೆ ಇದು ಹೇಗೆ ಕೆಲಸ ಮಾಡುತ್ತೆ, ಇದರೊಳಗಿರುವಂಥದ್ದೇನು, ಇದು ಈ ಥರ ಉರಿಲಿಕ್ಕೆ ಏನು ಕಾರಣ ಅಂತ ಅನ್ನೋದು ನಿಮ್ಗೆ ಏನಾದರೂ ಮಾಹಿತಿ ಬೇಕಿದ್ರೆ ಕಮೆಂಟ್ ಮಾಡಿ. ಖಂಡಿತವಾಗ್ಲೂ ಅದ್ರ ಮೇಲೂ ಕೂಡ ನಾನೊಂದು ವಿಡಿಯೋನ ಮಾಡ್ತೀನಿ. 40 ವ್ಯಾಟಿಂದ ಚೆಕ್ ಮಾಡಿ ಆಯಿತು, ನೋಡಿದ್ವಲ್ವ. ಇವಾಗ 5 ವ್ಯಾಟಿಂದು ಇದು ಎಷ್ಟು ಪವರಲ್ಲಿ ಉರಿತದೆ ಅಂತ ನೋಡುವ, ಅಂದರೆ ಇದರ ಬ್ರೈಟ್ನೆಸ್ ಯಾವ ಥರ ಇರುತ್ತೆ ಅಂತ ಚೆಕ್ ಮಾಡಿ ನೋಡೋಣ. ಇದು ಎಲ್ಲ ಸ್ವಲ್ಪ ಹೆವಿ ರಿಸ್ಕೆ, ಸ್ವಲ್ಪ ಜಾಗ್ರತೆಯಿಂದ ನೋಡ್ಕೋಬೇಕಾಗತ್ತೆ. ಓಕೆ, ಎಸ್, ತುಂಬಾ ಬ್ರೈಟ್ನೆಸ್ ಆಗಿ ಉರಿತು ಇದು. ಇನ್ನೊಂದ್ಸರಿ ಚೆಕ್ ಮಾಡ್ತೀನಿ ನೋಡಿ, ಇನ್ನೊಂದ್ಸರಿ ತೋರಿಸ್ತೀನಿ ನಿಮಗೆ. ನೋಡಿದ್ರಾ? ಕಮ್ಮಿ ಅಂದ್ರೂ 1.5 ಸೆಕೆಂಡ್, ಹತ್ರ ಹತ್ರ 2 ಸೆಕೆಂಡು ಅಂದ್ಕೊಳ್ಳೋಣ. 2 ಸೆಕೆಂಡ್ ಇಲ್ಲ, 1.5 ಸೆಕೆಂಡ್ ಒಳಗಡೆ ತನಕ, ಅಷ್ಟು ಹೊತ್ತಿನ ತನಕ ಈ ಒಂದು ಬಲ್ಬ್ ಉರಿತಿತ್ತು. ಇದರಲ್ಲಿ ಫುಲ್ ಬ್ರೈಟ್ನೆಸ್ ಇತ್ತು. ಅಂದರೆ ಇದರ ಅರ್ಥ ಈ ಕೆಪಾಸಿಟರ್ನಲ್ಲಿ ಇದಕ್ಕೆ ಬೇಕಾಗುವಷ್ಟು ಅಂದರೆ 5 ವ್ಯಾಟ್, ನಾನು 9 ವ್ಯಾಟ್ ತಗೋಬೋದಾಗಿತ್ತು, 9 ಅಥವಾ 15 ವ್ಯಾಟ್ ತಗೋಬೋದಾಗಿತ್ತು. ಬೇಡ ಅಂದ್ಕೊಂಡು ಅದನ್ನು ತಗೊಳ್ಳಿಲ್ಲ. ಅಂದರೆ 40 ವ್ಯಾಟಿಗೆ ಒಂದು ಲೈಟ್ ಜಸ್ಟ್ ಸಿಂಗಲ್ ಫೇಸ್ನ ಕರೆಂಟ್ ಇದಕ್ಕೆ ಪಾಸ್ ಆಗ್ತಿದೆ ಅಂದರೆ ಈ ನೀವು ಕೆಪಾಸಿಟರ್ನ ಬಗ್ಗೆ ಯೋಚನೆ ಮಾಡಿ. ಈ 50 MFDನಲ್ಲಿ ಎಷ್ಟೆಲ್ಲ ವ್ಯಾಟ್ ಸ್ಟೋರೇಜ್ ಆಗುತ್ತೆ ಒಂದು ಸೆಕೆಂಡಿಗೆ ಅನ್ನೋದು ಗೊತ್ತಾಯಿತು ಅಲ್ವಾ? ನೋಡಿದ್ರಲ್ಲ, 50 MFDಯ ಕೆಪಾಸಿಟರ್ನಲ್ಲಿ 40 ವ್ಯಾಟ್ನ ಮಾಮೂಲಿ ಬಲ್ಬ್ ಹಾಗೇನೆ 5 ವ್ಯಾಟ್ನ LED ಬಲ್ಬನ್ನು ಉರಿಸ್ಬೋದು ಅನ್ನೋದು ಗೊತ್ತಾಯಿತು. ಅಂದ್ರೆ ಒಂದು ಕೆಪಾಸಿಟರ್ನಲ್ಲಿ ಅಷ್ಟು ವ್ಯಾಟ್ಗಳು ಸ್ಟೋರೇಜ್ ಆಗಿರುತ್ತೆ ಒಂದು ಕ್ಷಣಕ್ಕೆ ಅಥವಾ ಒಂದು ಸೆಕೆಂಡಿಗೆ ಅನ್ನೋದು ಗೊತ್ತಾಯಿತು. ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅನ್ಕೊಳ್ತೀನಿ. ಇಷ್ಟ ಆಗಿದ್ರೆ ದಯವಿಟ್ಟು ವಿಡಿಯೋನ ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ಗಳಿಗೆ ಬೇರೆಯವ್ರಿಗೂ ಕೂಡ ಶೇರ್ ಮಾಡಿ, ಅವ್ರಿಗೂ ಕೂಡ ಈ ಥರದ ಒಂದು ಮಾಹಿತಿಗಳು ಗೊತ್ತಾಗುತ್ತೆ. ಹಾಗೆ ವಿಡಿಯೋ ಯಾರೆಲ್ಲ ನೋಡ್ತಿದ್ರ ದಯವಿಟ್ಟು ಚಾನಲ್ನ subscribe ಮಾಡಿ. Subscribe ಮಾಡೋದ್ರ ಮೂಲಕ ನನಗೆ ಸಪೋರ್ಟ್ನ ಮಾಡಿ. ಇನ್ನು ಮುಂದಕ್ಕೂ ಕೂಡ ಒಳ್ಳೊಳ್ಳೆ ಮಾಹಿತಿ ಇರುವಂಥ ವಿಡಿಯೋಗಳನ್ನ ಕೊಡ್ತಾ ಇರ್ತೀನಿ, ಅಪ್ಲೋಡ್ ಮಾಡ್ತಾ ಇರ್ತೀನಿ. ಸಿಗೋಣ ಸ್ನೇಹಿತರೆ ಮತ್ತೆ ಇನ್ನೊಂದು ವಿಡಿಯೋದಲ್ಲಿ.